15 ದಿನ ನೋಡಿದಿವ್ರಿ, ಹಿಂದ್ ಬಗೆ ಹರಿತೈತಿ, ನಾಳೆ ಬಗೆ ಹರಿತೈತಿ ಅಂತ. ಆದ್ರ ಈ ವಾತಾವರಣ ನೋಡಿದ್ರ ನಾವು ಇನ್ನು ಡೈರೆಕ್ಟ್ ಟ್ರ್ಯಾಕ್ಟರ್ಗಳು ಈಗ ನಾ ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ತಂದಿವ್ರಿ. ಟ್ರ್ಯಾಕ್ಟರ್ಗಳು ಬಂದದ್ದು ಏನೈತ್ರಲ್ಲ, ಕಬ್ಬಿಣ ಗಾಡಿ ಹೊಡ್ಯಾವ್ರಿ ಇವ್ರು. ರೈತರು ಅಷ್ಟ ಬಂದಿಲ್ಲ ಇಲ್ಲಿ, ಕಬ್ಬಿನ ಟ್ರ್ಯಾಕ್ಟರ್ ಮಾಲಕರುಗಳು ಬಂದಾರ, ಗ್ಯಾಂಗ್ ಮಾಲಕರು. ಇನ್ನು ಮುಂದೆ ಅಲ್ಲಿ ಫ್ಯಾಕ್ಟ್ರಿಯಾಗ ಯಾರು ಕೆಲಸ ಮಾಡ್ತಾರಲ್ಲ ಅವರು ಬರ್ತಾರೆ, ಎಲ್ಲರೂ ಸೇರಿ ಹೋರಾಟ ಮಾಡ್ತೀವಿ. ಆದ್ರೆ ಈಗ ಇನ್ನು ಇದೇ ರೀತಿ ಮುಂದೆ ಹೋದ್ರೆ ಪಂಜಾಬ್ದಾಗ ನಡೆದ ರೀತಿನ ಇಲ್ಲೂ ನಡಿತೈತಿ ಒಂದೇದ. ಮತ್ತು ರೈತರ ವಿರುದ್ಧವಾಗಿ ಏನು ಇವ್ರು ಅಲ್ಲೇ ಕುತ್ಕೊಂಡು ಮಾತಾಡಿ ಏನು 4 ದಿನ ಮಾಡ್ತಾರೋ ಮಾಡ್ತಾರೋ ಹೋಕಾರ ಅಂತೇಳಿ ಹೇಳ್ಕೊತ ಕೂತಾರಲ್ಲ, ಮುಂದಿನ ದಿನಮಾನದಾಗ ಇದೇ ರೀತಿ ಹೋದ್ರೆ ಎಲ್ಲ ರೈತರು ಸೇರಿ ಫ್ಯಾಕ್ಟ್ರಿಗಳ ಕಬ್ಜಾ ತೊಗೊಂಡ ನಾವ ಫ್ಯಾಕ್ಟ್ರಿ ಚಾಲೂ ಮಾಡಿ ನಾವ ನಡ್ಸ್ಕೊಂಡು ಹೋಕ್ಕಿವಿ. ಯಾವ ಮಾಲಕರಿಗೂ ಏನು ಅದರಿಂದ ಸನೇಕ ಬರಲ್ದಂಗೆ ಮಾಡ್ತೀವಿ. ಇದಕ್ಕೆಲ್ಲ ರೈತರು ಒಕ್ಕಟ್ಟೈತಿ. ರೈತರು ಇದ ಜಾಗೃತ ಮುಂದೆ ಹೋದ ಕರೆ ಆತಂದ್ರೆ ಫ್ಯಾಕ್ಟ್ರಿಗಳು ಎಲ್ಲ ರೈತರು ಮುತ್ತಿಗೆ ಹಾಕಿ ರೈತರನ್ನ ನಡೆಸ್ತಾರೆ ಇನ್ಮೇಲೆ.
ರೈತರು ಇಡೀ ದಿವಸ ಹಿಂದಿ 15 ದಿವಸ ಧರಣಿ ನಡೆದ ಎಲ್ಲರೂ ಮೊದಲ ಗಾಂಧಿ ತತ್ವ ಮಾಡ್ಕೊತ ಬಂದೀವ್ರಿ. ಗಾಂಧಿ ತತ್ವಕ್ಕೆ ಯಾರು ಬಗ್ಲಿಲ್ಲ, ಒಬ್ಬರು ಬರಲಿಲ್ಲ. ಇದು ಯಾರು ನಮ್ಮ ಸಕ್ಕರೆ ಸಚಿವರು ಬರಲಿಲ್ಲ, ಯಾವ MLAಗಳು ಬರಲಿಲ್ಲ, ಯಾವ MPನೂ ಬರಂಗಿಲ್ಲ. ಈಗ ಏನಾಗ್ಬೇಕಂದ್ರೆ ಇದು ನೇಪಾಳ ಮಾದರಿ ಆಗ್ಬೇಕಂತೇಳಿ ಅವ್ರು ಅನ್ಕೊಂಡಾರ ಕಾಣ್ತದೆ ನಮ್ಗೆ. ನೇಪಾಳದಾಗ ಹೆಂಗೆ ಹೋಗಿ ಪಂಜಾಬ್ದಾಗ ನಮ್ಗೆ ಬರೀ ಇದನ್ನ ದೇಶದ ಮುಗಿದ್ರ, ಆದ್ರೆ ಪಂಜಾಬ್ದಾಗ ಏನು ಮಾಡಿದ್ರು, ಕೇಂದ್ರ ಸರ್ಕಾರ ಕಟ್ಟ ಹೋಗಿದ್ರು. ಹಂಗೆ ಆಗ್ಬಾರ್ದು. ಅದು ಹೋಗಿ ಪ್ರತಿಯೊಂದು MLAಗಳು ಮನೆಗೆ ಹೋಗಿ ಮುತ್ತಿಗೆ ಹಾಕ್ಬೇಕು. ಇದ್ರಾಗ ನೇಪಾಳದಾಗ ಏನಾಗ್ತದಂದ್ರೆ ಪ್ರತಿ MLAಗಳ ಮನೆಗೆ ಹೋಗಿ MLAಗಳ ಮನೆಗೆ ಕಲ್ಲು.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, BP, Nasha Mukti, liver disease, depression, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.